ಹಾಯ್ ಸ್ನೇಹಿತರೆ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಸಂಡಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬಿಸಿಲಿನ ಅವಶ್ಯಕತೆ ಇಲ್ಲದೇನೆ ಫ್ಯಾನಿನ ಕೆಳಗಡೆನೆ ಇಟ್ಬಿಟ್ಟು ತುಂಬಾನೇ ಸುಲಭವಾಗಿ ಕೇವಲ ಒಂದು ಕಪ್ ರವೆನಲ್ಲಿ ಎಷ್ಟು ಪರ್ಫೆಕ್ಟ್ ಆಗಿರುವಂತ ಸಂಡಿಗೆನ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ನೋಡಿದ್ರ ಎಷ್ಟು ಕ್ರಿಸ್ಪಿ ಆಗಿದಾವೆ, ಸೌಂಡ್ ಕೇಳಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ಮೊದಲನೇದಾಗಿ ನಾನು ಮಿಕ್ಸಿ ಜಾರಿಯಲ್ಲಿ ಅರ್ಧ ಕಪ್ಪಿನ ಅಳತೆಯಲ್ಲಿ ನಾನು ಏನ್ ಮಾಡ್ತಿದ್ದೀನಿ, ಸಣ್ಣ ರವೆ ಅಂದ್ರೆ ಬಾಂಬೆ ರವೆ ಅಂತಾರೆ ನೋಡಿ, ನಾವು ರವೆ ಉಂಡೆ ಮಾಡ್ಬೇಕಾದ್ರೆ ಯೂಸ್ ಮಾಡ್ತೀವಲ್ಲ ಆ ರವೆನ ಹಾಕ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಸಣ್ಣ ರವೆನ ಹಾಕ್ಕೊಳ್ಳಿ. ನೆಕ್ಸ್ಟ್ ಅದೇ ಮೆಜರ್ಮೆಂಟಲ್ಲಿ ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ನಾನಿಲ್ಲಿ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನಾನಿಲ್ಲಿ ದೊಡ್ಡ ಸೈಜ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ನೀವು ಕಡಿಮೆ ಸೈಜ್ ಸಬ್ಬಕ್ಕಿ ಇದ್ದರೂ ಕೂಡ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಅರ್ಧ ಕಪ್ಪಿನಷ್ಟು ತೊಗೊಂಡಿದ್ದೀನಿ. ಇವಾಗ ಇದನ್ನು ಫೈನಾಗಿ ಪೌಡ್ರ್ ಥರ ಮಿಕ್ಸಿ ಮಾಡ್ಕೋಬೇಕು. ನೋಡೋಣ, ಇಷ್ಟಾದರೆ ಸಾಕು. ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಈ ಥರ ಫೈನಾಗಿ ಪೌಡ್ರ್ ಥರ ಆಗುತ್ತೆ. ಇವಾಗ ನಮಗೆ ಕರೆಕ್ಟಾಗಿ ಒಂದು ಕಪ್ಪಿನಷ್ಟು ರವೆ ಆಯಿತು. ಇವಾಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಬೇಕು. ಒಂದು ಕಪ್ ರವೆಗೆ ಒಂಬತ್ತು ಕಪ್ಪಿನಷ್ಟು ನೀರು ಬೇಕಾಗುತ್ತೆ. ಮೊದಲನೇದಾಗಿ ಒಂದು ಕಪ್ಪಿನಷ್ಟು ನಾನು ನೀರು ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊತೀನಿ. ರವೆ ಆಗಿರೋದ್ರಿಂದ ನೀರನ್ನ ಬೇಗ ಹೀರ್ಕೊಳ್ಳುತ್ತೆ. ಕಲಿಸ್ತಾ ಕಲಿಸ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿದ್ರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಗಟ್ಟಿ ಆಗಿದೆ. ಎಲ್ಲವನ್ನು ನೀಟಾಗಿ ಕಲಿಸ್ಕೊಳ್ಳಿ. ಕಲಿಸ್ತಾ ಕಲಿಸ್ತಾ ಗಟ್ಟಿನೇ ಆಗೇ ಹೋಗುತ್ತೆ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಇನ್ನೂ ಒಂದು ಕಪ್ಪಿನ ಅಳತೆಯಲ್ಲಿ ನೀರನ್ನು ಹಾಕ್ತಿದ್ದೀನಿ. ಮಿಕ್ಸಿ ಜಾರಿಯಲ್ಲಿ ಸ್ವಲ್ಪ ಜಾಸ್ತಿ ನೀರಾದರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ, ಚೆಲ್ಲುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ನೀವು ದೊಡ್ಡ ಜಾರಿಯಲ್ಲಿ ಮಿಕ್ಸಿ ಮಾಡ್ತಿದ್ದೀರಂದ್ರೆ ಎರಡು ಕಪ್ಪಿನಷ್ಟು ನೀರು ಹಾಕೊಳ್ಳಿ. ಬಟ್ ನಾನಿಲ್ಲಿ ಮೀಡಿಯಂ ಜಾರ್ನಲ್ಲಿ ಮಿಕ್ಸಿ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಂತರ ಇಲ್ಲಿ ಕಂಪ್ಲೀಟಾಗಿ ಎರಡು ಕಪ್ಪಿನಷ್ಟು ನೀರು ಹಾಕ್ಬಿಟ್ಟಿದ್ದೀನಿ. ಮಿಕ್ಸಿ ಮಾಡಿರುವಂಥ ಪೇಸ್ಟನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿದ್ರೆ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಇವಾಗ ಇದೇ ಮಿಕ್ಸಿಗೆ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕ್ಕೊಂಡು ಎಲ್ಲವನ್ನು ತಿರುಗಿಸ್ಬಿಟ್ಟು ನಂತರ ಆಲ್ರೆಡಿ ರೆಡಿ ಮಾಡ್ಕೊಂಡಿರುವಂಥ ಪೇಸ್ಟಲ್ಲಿ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊತೀನಿ. ನಾನಿಲ್ಲಿ ಕರೆಕ್ಟಾಗಿ ಎರಡೂವರೆ ಕಪ್ಪಿನಷ್ಟು ನೀರನ್ನು ಯೂಸ್ ಮಾಡಿದ್ದೀನಿ. ಎಲ್ಲವನ್ನು ನೀಟಾಗಿ ಕಲಿಸ್ಕೊಂಡಿದ ಮೇಲೆ ಕನ್ಸಿಸ್ಟೆನ್ಸಿ ಈ ರೀತಿ ಇದೆ ನೋಡಿ. ಇಷ್ಟಾದರೆ ಸಾಕು, ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ನೀವು ಯಾವ ಕಪ್ಪಿನಲ್ಲಾದರೂ ಮಾಡ್ಕೊಳ್ಳಿ, ಎಲ್ಲ ಒಂದೇ ಕಪ್ಪಿನ ಅಳತೆಯಲ್ಲೇ ಇರಬೇಕು. ನೆಕ್ಸ್ಟು ತಳ ದಪ್ಪ ಇರುವಂಥ ಒಂದು ಪಾತ್ರೆಯಲ್ಲೋ ಅಥವಾ ಕಡಾಯಲ್ಲೋ ಆರೂವರೆ ಕಪ್ಪಿನಷ್ಟು ನಾವು ನೀರು ಹಾಕ್ಕೋಬೇಕು. ಒಂದು ಕಪ್ಪಿಗೆ ಒಂಬತ್ತು ಕಪ್ಪಿನಷ್ಟು ನೀರು ಹಾಕ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದ್ಸರಿ ಕಲಸ್ಕೊಂಡು ಕುದಿಯಕ್ಕೆ ಬಿಡ್ತೀನಿ. ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಒಂದು ಕುದಿ ಬರ್ತಿದೆ ಅನ್ನೋ ಟೈಮಲ್ಲಿ ಹಿಟ್ಟನ್ನ ಈ ಸರಿ ಸ್ವಲ್ಪ ತಿರ್ಗಿಸ್ಕೊಳ್ಳಿ, ಇಲ್ಲಾಂದ್ರೆ ಕೆಳಗಡೆ ಹಂಗೆ ಇರುತ್ತೆ ಹಿಟ್ಟು. ಈ ರೀತಿ ನೀರಿನಲ್ಲಿ ಹಿಟ್ಟನ್ನ ಹಾಕೊಂಡ್ಬಿಡ್ತೀನಿ. ಹಿಟ್ಟನ್ನ ಹಾಕೋಕಿನ್ನ ಮುಂಚೆ ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಂತರ ಪೇಸ್ಟನ್ನ ಹಾಕೊಳ್ಳಿ. ಹಾಕಿದ ಕೂಡಲೇ ಹಿಂದೆಲೆ ಕಲಸ್ಕೊಂತ ಹೋಗ್ಬೇಕು. ಗ್ಯಾಸ್ ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಕುದಿಸ್ಕೊಂತ ಹೋಗ್ಬೇಕು. ಇನ್ನೊಂದು ನೆನಪಿರ್ಲಿ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿನ ಹಾಕ್ತಿದ್ದೀನಿ. ಒಂದು ಎರಡು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಿದ್ದೀನಿ. ಒಂದು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ತಿದ್ದೀನಿ. ಇವನ್ನೆಲ್ಲ ಹಾಕ್ಬಿಟ್ಟು ಇನ್ನೊಂದ್ಸರಿ ಕಲಿಸ್ಕೊತೀನಿ.
ಎಲ್ಲಿವರೆಗೂ ನಾವು ಕುದಿಸ್ಕೋಬೇಕಪ್ಪ ಅಂತಂದರೆ ಮಿನಿಮಮ್ ಅಂದರೂ ಹದಿನೈದು ನಿಮಿಷದವರೆಗೂ ನಾವು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬೇಡಿ. ಎಲ್ಲವೂ ಕುದ್ದಿದೆ, ಹದಿನೈದು ನಿಮಿಷ ಆಗಿದೆ ಅನ್ನೋ ಟೈಮಲ್ಲಿ ಇದನ್ನು ಇನ್ನೊಂದ್ಸರಿ ಕಲಿಸ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ನೋಡಿ ಯಾವ ಥರ ಆಗಿದೆ. ಇಷ್ಟಾದರೆ ಸಾಕು, ಕಂಪ್ಲೀಟಾಗಿ ತಣ್ಣಗಾಗಬೇಕು. ಕೈಯಲ್ಲಿ ಮುಟ್ಟಿದ್ರು ಕೂಡ ತಣ್ಣಗಿರಬೇಕು. ಅಲ್ಲಿವರೆಗೂ ತಣ್ಣಗಾಗೋಕೆ ಬಿಟ್ಟಿದ ನಂತರ ಈ ಥರ ಯಾವುದಾದ್ರೂ ಒಂದು ಬಟ್ಟೆ ಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸ್ಬಿಟ್ಟು ಸೌಟಿನ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂತ ಹೋಗಬೇಕು. ಜಾಸ್ತಿ ಸ್ಪ್ರೆಡ್ ಮಾಡಬೇಡಿ, ಆರಿದ ಮೇಲೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಜಸ್ಟ್ ಹಾಕಿ ಹಾಗೆ ಬಿಟ್ಬಿಡಿ. ಎಲ್ಲವನ್ನು ಹಾಕಿದ ಮೇಲೆ ಕಂಪ್ಲೀಟ್ ಆಗಿ ಎರಡು ದಿನದವರೆಗೂ ನಾವು ಫ್ಯಾನ್ ಕೆಳಗಡೆನೆ ಆರಿಸ್ಕೋಬಹುದು. ಇಲ್ಲ ನಾವು ಬಿಸಿಲಿಗಿಟ್ಟು ಮಾಡ್ಕೊಂತೀವಂದ್ರೆ ಪೂರ್ತಿ ಒಂದಿನ ಎಲ್ಲ ಬಿಸಿಲಿಗಿಟ್ಟು ನಂತರ ಈ ರೀತಿ ಗಟ್ಟಿ ಆದ್ಮೇಲೆ ಬಟ್ಟೆನ ರಿವರ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಚುಮಿಸ್ಕೊಂಡ್ಬಿಟ್ಟು ಬಟ್ಟೆನ ಈ ರೀತಿ ಎಳೆದ್ರೆ ಸಾಕು, ಆರಾಮಾಗಿ ಬಂದ್ಬಿಡುತ್ತೆ. ಎಷ್ಟು ಸಿಂಪಲ್ ನೋಡಿ. ಎಲ್ಲವನ್ನು ನೀಟಾಗಿ ತೆಗೆದ್ಮೇಲೆ ನಾನು ಬಿಸಿಲಿಗೆ ಒಣಗಿಸ್ಕೊಂತಾ ಇದ್ದೀನಿ. ಯಾಕೆ ಅಂದ್ರೆ ಇದು ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಡೋಕ್ಕೋಸ್ಕರ. ಇಲ್ಲ ನಮ್ಮ ಕಡೆ ನಾವು ಫ್ಯಾನ್ ಕೆಳಗೆ ಇಟ್ಕೊಂತೀವಂದ್ರೆ ಎರಡರಿಂದ ಮೂರು ದಿನ ಇದನ್ನ ಒಣಗಿಸ್ಕೊಂಡ್ರೆ ಸಾಕು. ತುಂಬಾನೇ ಸಿಂಪಲ್ ಆಗಿರುವಂತ ಸಂಡಿಗೆ ಅಥವಾ ಹಪ್ಪಳ ರೆಡಿನೇ ಆಗೋಗುತ್ತೆ. ಎಷ್ಟು ಸಿಂಪಲ್ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಫುಲ್ ಖಾಲಿ ಮಾಡ್ಬಿಡ್ತಾರೆ. ಮಕ್ಕಳಿಗಂತೂ ಹಬ್ಬ ಅಂದ್ರೆ ಹಬ್ಬ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ಕೊಡೋದಾಗಿದ್ರೆ ಚಿಲ್ಲಿ ಫ್ಲೇಕ್ಸ್ನ ಅವಾಯ್ಡ್ ಮಾಡಿ. ನೋಡಿದ್ರ ಎಣ್ಣೆಯಲ್ಲಿ ನಾನು ಹಾಕಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅರಳುತ್ತಾ ಇದೆ ಅಲ್ವಾ. ಎರಡು ಪಟ್ಟಿನಷ್ಟು ನೀಟಾಗಿ ಅರಳುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಕೂಡ ಜಾಸ್ತಿ ಏನು ಇರೋದಿಲ್ಲ. ಖಂಡಿತ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಈ ಹಪ್ಪಳ ಅಥವಾ ಸಂಡಿಗೆಯನ್ನು ನಾವು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬಹುದು, ಏನು ಹಾಳಾಗೋದಿಲ್ಲ. ಒಂದು ಕಪ್ ರವೆಗೆ ಏನಿಲ್ಲ ಅಂದ್ರೂ ಸುಮಾರಾಗಿ ಒಂದು ನೂರಿಂದ ನೂರ ಹತ್ತು ಹಪ್ಪಳ ಆಗಿದ್ದಾವೆ, ಸಂಡಿಗೆ ಆಗಿದ್ದಾವೆ ಅಂತ ಹೇಳ್ಬೋದು. ನಿಜ ಹೇಳ್ತಿದ್ದೀನಿ, ಎಣ್ಣೆಯಿಂದ ಹಪ್ಪಳನ ಸಂಡಿಗೆನ ತೆಗೆದ್ಮೇಲೆ ಹಂಗೆ ತಿಂದ್ಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಪಟ ಪಟ್ ಅಂತ ಖಾಲಿನೇ ಆಗೋಗುತ್ತೆ. ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.